ಅವರಿಗೆ ರಸ್ತೆ ಸುಧಾರಣೆ. ಇಲ್ಲಿ ಖರ್ಚಾದ ಮೊತ್ತ ಇಪ್ಪತ್ತೊಂಬತ್ತು ಸಾವಿರದ ಮುನ್ನೂರ ಹದಿನಾರು ರೂಪಾಯಿ. ಕುರುಡಿಗಿ ಗ್ರಾಮದ ಭೀಮಪ್ಪ ಹಗರಿ ಇವರ ಹೊಲದ ಹತ್ತಿರ ಹಳ್ಳ ಹೂಳೆತ್ತುವುದು. ಇಲ್ಲಿ ಖರ್ಚಾದ ಮೊತ್ತ ಒಂದು ಲಕ್ಷ ಅರವತ್ತಾರು ಸಾವಿರದ ಒಂದೂರ ಒಂಬತ್ತು ರೂಪಾಯಿ. ಒಳಕಲ್ದಿನ್ನಿ ಗ್ರಾಮದ ದೇವಕೇವ ಹುಲ್ಲೂರು ಹೊಲದಿಂದ ಸಂಗಮ್ ಮೇನ್ ರಸ್ತೆಯವರಿಗೆ ಕಾಲುವೆ ಹೂಳೆತ್ತುವುದು. ಇಲ್ಲಿ ಖರ್ಚಾದ ಮೊತ್ತ ಮೂರು ಲಕ್ಷ ತೊಂಬತ್ತು ಸಾವಿರದ ಒಂಬೈನೂರ ಎಪ್ಪತ್ತ್ಮೂರು ರೂಪಾಯಿ. ಒಳಕಲ್ದಿನ್ನಿ ಗ್ರಾಮದ ಬಸಪ್ಪ ದೊಡ್ಡಮನಿಯವರ ಮನೆಯಿಂದ ಹನುಮಗೌಡ ಬ ಪಾಟೀಲ್ ಹೊಲದವರಿಗೆ ಗಟರ್ ನಿರ್ಮಾಣ. ಇಲ್ಲಿ ಖರ್ಚಾದ ಮೊತ್ತ ಎರಡು ಲಕ್ಷ ಅರವತ್ತೆಂಟು ಸಾವಿರದ ಐನೂರ ಐವತ್ತೆರಡು ರೂಪಾಯಿ. ಬಿಸಿಲದಿನ್ನಿ ಗ್ರಾಮದ ನೀಲಪ್ಪ ವಾಲಿಕರ್ ಹೊಲದಿಂದ ಕೆನಾಲ್ ಅವರಿಗೆ ರಸ್ತೆ ಸುಧಾರಣೆ. ಇಲ್ಲಿ ಖರ್ಚಾದ ಮೊತ್ತ ತೊಂಬತ್ತೆಂಟು ಸಾವಿರದ ಏಳ್ನೂರ ಹತ್ತೊಂಬತ್ತು ರೂಪಾಯಿ. ಬಿಸಿಲದಿನ್ನಿ ಗ್ರಾಮದ ಹನುಮವ್ವ ಹನುಮಪ್ಪ ಚಲವಾದಿ ಹೊಲದಿಂದ ಬಾಲಪ್ಪ ಜಗ್ಗಲ್ ಹೊಲದವರಿಗೆ ರಸ್ತೆ ಸುಧಾರಣೆ. ಇಲ್ಲಿ ಖರ್ಚಾದ ಮೊತ್ತ ಒಂದು ಲಕ್ಷ ಹದಿನಾಲ್ಕು ಸಾವಿರದ ಒಂಬೈನೂರ ಅರವತ್ತೆಂಟು ರೂಪಾಯಿ. ಬಿಸಿಲದಿನ್ನಿ ಗ್ರಾಮದ ಬಸಪ್ಪ ಕಾಸಿನಕುಂಟೆ ಹೊಲದಿಂದ ಹನುಮಪ್ಪ ಬೋಳಿ ಹೊಲದವರಿಗೆ ರಸ್ತೆ ಸುಧಾರಣೆ. ಇಲ್ಲಿ ಖರ್ಚಾದ ಮೊತ್ತ ಒಂದು ಲಕ್ಷ ನಲವತ್ತು ಸಾವಿರದ ಅರವತ್ತೊಂದು ರೂಪಾಯಿ. ಇಷ್ಟು ಪಂಚಾಯತಿ ಕಾಮಗಾರಿಗಳು. ಇನ್ನು ಅನುಷ್ಠಾನ ಇಲಾಖೆ ಕಾಮಗಾರಿಗಳು, ಪಿ ಆರ್ ಡಿ ಕಾಮಗಾರಿಗಳು. ಕಟಗೂರು ಗ್ರಾಮದ ಭೀಮಸಪ್ಪ ಜಗ್ಗಲ್ ಇವರ ಹೊಲದಿಂದ ಶಾರದಾ ಶರಣ್ ಪಾಟೀಲ್ ಹೊಲದವರಿಗೆ ಮೆಟ್ಲಿಂಗ್ ರಸ್ತೆ ನಿರ್ಮಾಣ. ಇಲ್ಲಿ ಖರ್ಚಾದ ಮೊತ್ತ ಏಳು ಲಕ್ಷ ಏಳು ಸಾವಿರದ ನಾಲ್ಕುನೂರ ಐವತ್ಮೂರು ರೂಪಾಯಿ. ಕಟಗೂರು ಗ್ರಾಮದ ಶಿವನಗೌಡ ಗೌಡರ ಇವರ ಹೊಲದಿಂದ ಹೊಲದ ಹತ್ತಿರ ಸಿಡಿ ನಿರ್ಮಾಣ. ಇಲ್ಲಿ ಖರ್ಚಾದ ಮೊತ್ತ ಎರಡು ಲಕ್ಷ ಇಪ್ಪತ್ತು ಸಾವಿರದ ನಾಲ್ಕುನೂರ ಇಪ್ಪತ್ತೆರಡು ರೂಪಾಯಿ. ಕಟಗೂರು ಗ್ರಾಮದ ಲಕ್ಷ್ಮಣ ನಡಗಡ್ಡೆ ಇವರ ಹೊಲದ ಹೊಲದಿಂದ ಸಿಡಿ ನಿರ್ಮಾಣ. ಇಲ್ಲಿ ಖರ್ಚಾದ ಮೊತ್ತ ಐದು ಲಕ್ಷ ಹನ್ನೊಂದು ಸಾವಿರದ ಐನೂರ ಇಪ್ಪತ್ತು ರೂಪಾಯಿ. ಕಟಗೂರು ಗ್ರಾಮದ ರಮೇಶ್ ನಾರಾಯಣ್ ದೇಶಪಾಂಡೆ ಇವರ ಹೊಲದ ಹತ್ತಿರ ಸಿಡಿ ನಿರ್ಮಾಣ. ಇಲ್ಲಿ ಖರ್ಚಾದ ಮೊತ್ತ ಎರಡು ಲಕ್ಷ ಇಪ್ಪತ್ತು ಸಾವಿರದ ನಾಲ್ಕುನೂರ ಇಪ್ಪತ್ತೆರಡು ರೂಪಾಯಿ. ಕಟಗೂರು ಗ್ರಾಮದ ಯಲ್ಲಪ್ಪ ಬಿಸ್ನಾಳ್ ಇವರ ಹೊಲದ ಹತ್ತಿರ ಸಿಡಿ ನಿರ್ಮಾಣ. ಇಲ್ಲಿ ಖರ್ಚಾದ ಮೊತ್ತ ಎರಡು ಲಕ್ಷ ಇಪ್ಪತ್ತು ಸಾವಿರದ ನಾಲ್ಕುನೂರ ಇಪ್ಪತ್ತೆರಡು ರೂಪಾಯಿ. ಕಟಗೂರು ಗ್ರಾಮದ ಯಲ್ಲಪ್ಪ ಹನುಮಂತ ಚಲವಾದಿ ಇವರ ಹೊಲದ ಹತ್ತಿರ ಸಿಡಿ ನಿರ್ಮಾಣ. ಇಲ್ಲಿ ಖರ್ಚಾದ ಮೊತ್ತ ಇಪ್ಪತ್ತೊಂಬತ್ತು ಸಾವಿರದ ಐವತ್ತೈದು ರೂಪಾಯಿ. ಬಿಸಿಲದಿನ್ನಿ ಗ್ರಾಮದ ಬಿಸಿಲದಿನ್ನಿ ಗ್ರಾಮದ ಪರಸಪ್ಪ ಜಗ್ಗಲ್ ಹೊಲದಿಂದ ಮಾರುತಿ ಮೈಲಾರಪ್ಪ ಶಿವಪ್ಪ ಮುದ್ದಾಪುರ ಹೊಲದವರಿಗೆ ರಸ್ತೆ ನಿರ್ಮಾಣ. ಇಲ್ಲಿ ಖರ್ಚಾದ ಮೊತ್ತ ನಾಲ್ಕು ಲಕ್ಷ ತೊಂಬತ್ತೈದು ಸಾವಿರದ ಏಳ್ನೂರ ಇಪ್ಪತ್ತೆಂಟು ರೂಪಾಯಿ. ಒಳಕಲ್ ಒಳಕಲ್ದಿನ್ನಿ ಸೀಮೆಯ ಶಿವ ಸಿಪ್ಪಣ್ಣ ಮುದ್ದಣ್ಣ ಬೋಳಿಯವರ ಹೊಲದಿಂದ ಜ್ಞಾನನಗೌಡ ತಮ್ಮನಗೌಡ ಗೌಡ್ರ ಹೊಲದವರಿಗೆ ರಸ್ತೆ ಸುಧಾರಣೆ. ಇಲ್ಲಿ ಖರ್ಚಾದ ಮೊತ್ತ ನಾಲ್ಕು ಲಕ್ಷ ಅರವತ್ತೊಂದು ಸಾವಿರದ ಐನೂರ ಮೂವತ್ತ್ಮೂರು ರೂಪಾಯಿ. ಇನ್ನು ಅನುಷ್ಠಾನ ಇಲಾಖೆ ಕಾಮಗಾರಿಗಳು. ತೋಟಗಾರಿಕೆ ಇಲಾಖೆ ಕಾಮಗಾರಿಗಳು. ಒಳಕಲ್ದಿನ್ನಿ ಗ್ರಾಮದ ಮಂಗಳಪ್ಪ ಫಕೀರಪ್ಪ ಬಳಬಟ್ಟಿ ಇವರ ತೋಟದಲ್ಲಿ ಬದು ಸುತ್ತ ತೆಂಗು ಸಸಿ ನಾಟಿ ಮಾಡುವುದು. ಇಲ್ಲಿ ಖರ್ಚಾದ ಮೊತ್ತ ಮೂವತ್ನಾಲ್ಕು ಸಾವಿರದ ಏಳ್ನೂರ ಎರಡು ರೂಪಾಯಿ. ಚೌಡಕಮಲದಿನ್ನಿ ಗ್ರಾಮದ ಶ್ರೀಮತಿ ಶಾಂತವ್ವ ಸಾಬಣ್ಣ ವಾಲಿಕರ್ ಇವರ ತೋಟದಲ್ಲಿ ಬದು ಸುತ್ತ ತೆಂಗು ಮಿಶ್ರ ಬೆಳೆ ಸಸಿ ನಾಟಿ ಮಾಡುವುದು. ಇಲ್ಲಿ ಖರ್ಚಾದ ಮೊತ್ತ ಇಪ್ಪತ್ತೊಂಬತ್ತು ಸಾವಿರದ ಮುನ್ನೂರ ಹದಿನಾರು ರೂಪಾಯಿ. ತುರುಡಿಗೆ ಗ್ರಾಮದ ಮಾಂತೇಶ್ ಹನುಮಪ್ಪ ತಳಗಲ್ಮನಿಯವರ ತೋಟದಲ್ಲಿ ಬಾಳೆ ಸಸಿ ನಾಟಿ ಮಾಡುವುದು. ಇಲ್ಲಿ ಖರ್ಚಾದ ಮೊತ್ತ ಇಪ್ಪತ್ತೆಂಟು ಸಾವಿರದ ಏಳ್ನೂರ ಅರವತ್ತೊಂಬತ್ತು ರೂಪಾಯಿ. ಇನ್ನು ಕೃಷಿ ಇಲಾಖೆ ಕಾಮಗಾರಿಗಳು. ಚೌಡಕಮಲದಿನ್ನಿ ಗ್ರಾಮದ ಬಸಪ್ಪ ಅಂಬಿಗೇರಿಯವರ ಹೊಲದಲ್ಲಿ ಕೃಷಿ ಹೊಂಡ ನಿರ್ಮಾಣ. ಇಲ್ಲಿ ಖರ್ಚಾದ ಮೊತ್ತ ಎಪ್ಪತ್ತಾರು ಸಾವಿರದ ಏಳ್ನೂರ ಎಂಬತ್ತು ರೂಪಾಯಿ. ಹೊರಗೋಡದಿನ್ನಿ ಗ್ರಾಮದ ಸಂಗಯ್ಯ ರುದ್ರ ಗಂಟಿಮಟ್ಟಿಯವರ ಹೊಲದಲ್ಲಿ ಬದು ನಿರ್ಮಾಣ. ಇಲ್ಲಿ ಖರ್ಚಾದ ಮೊತ್ತ ನಲವತ್ತೆಂಟು ಸಾವಿರದ ಎಂಟುನೂರ ಅರವತ್ತು ರೂಪಾಯಿ.
ಕಮಲದಿನ್ನಿ ಗ್ರಾಮದ ತೋಟಪ್ಪ ಶಿವ ಶಿವಬಸಪ್ಪ ಶಿವ ಶಿವಯೋಗಿಯವರ ಹೊಲದಲ್ಲಿ ಬದು ನಿರ್ಮಾಣ. ಇಲ್ಲಿ ಖರ್ಚಾದ ಮೊತ್ತ ಇಪ್ಪತ್ತೇಳು ಸಾವಿರದ ಒಂಬೈನೂರ ಇಪ್ಪತ್ತು ರೂಪಾಯಿ. ಚೌಡ್ ಕಮಲದಿನ್ನಿ ಗ್ರಾಮದ ಈರಮ್ಮ ಶೇಖಪ್ಪ ಚೌಧರಿ ಅವರ ಹೊಲದಲ್ಲಿ ಬದು ನಿರ್ಮಾಣ. ಇಲ್ಲಿ ಖರ್ಚಾದ ಮೊತ್ತ ಇಪ್ಪತ್ತಾರು ಸಾವಿರದ ಎಂಟುನೂರ ಎಪ್ಪತ್ಮೂರು ರೂಪಾಯಿ. ಚೌಡ್ ಕಮಲದಿನ್ನಿ ಗ್ರಾಮದ ಮುಕ್ತಾಯಕ್ಕ ರುದ್ರಯ್ಯ ಗಂಟಿಮಠ ಅವರ ಹೊಲದಲ್ಲಿ ಕೃಷಿ ಹೊಂಡ ನಿರ್ಮಾಣ. ಇಲ್ಲಿ ಖರ್ಚಾದ ಮೊತ್ತ ಎಪ್ಪತ್ಮೂರು ಸಾವಿರದ ಏಳ್ನೂರ ತೊಂಬತ್ತು ರೂಪಾಯಿ. ಒಳಕಲ್ದಿನ್ನಿ ಗ್ರಾಮದ ಶಂಕರಪ್ಪ ಸಂಗಪ್ಪ ಸಕ್ರಿ ವಕ್ರ ಇವರ ಹೊಲದಲ್ಲಿ ಬದು ನಿರ್ಮಾಣ. ಇಲ್ಲಿ ಖರ್ಚಾದ ಮೊತ್ತ ಮೂವತ್ತೆಂಟು ಸಾವಿರದ ಮುನ್ನೂರ ತೊಂಬತ್ತು ರೂಪಾಯಿ. ಒಳಕಲ್ದಿನ್ನಿ ಗ್ರಾಮದ ಪ್ರಭಾಕರ್ ಯಮನಪ್ಪ ಅಮರಗೋಳಿ ಅವರ ಹೊಲದಲ್ಲಿ ಬದು ನಿರ್ಮಾಣ. ಇಲ್ಲಿ ಖರ್ಚಾದ ಮೊತ್ತ ಮೂವತ್ತ್ಮೂರು ಸಾವಿರದ ಐನೂರ ನಾಲ್ಕು ರೂಪಾಯಿ. ಚೌಡಕಮಲದಿನ್ನಿ ಗ್ರಾಮದ ನಾಗವ್ವ ಶೇಖರಪ್ಪ ಅಂಬಿಗೇರಿ ಅವರ ಹೊಲದಲ್ಲಿ ಬದು ನಿರ್ಮಾಣ. ಇಲ್ಲಿ ಖರ್ಚಾದ ಮೊತ್ತ ಮೂವತ್ತೆಂಟು ಸಾವಿರದ ಮುನ್ನೂರ ತೊಂಬತ್ತು ರೂಪಾಯಿ. ಒಳಕಲ್ದಿನ್ನಿ ಗ್ರಾಮದ ಸರ್ವೆ ನಂಬರ್.